ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ವಿಜಯನಗರ ಜಿಲ್ಲೆಯಾದ್ಯಂತ ಬಿಗಿ ಪೊಲೀಸ್ ಭದ್ರತೆ ಆಯೋಜನೆ ಮಾಡಲಾಗಿದೆ. ವಿಜಯನಗರ ಪ್ರಭಾರ ಎಸ್ಪಿ ಅರುಣಾಂಗ್ಷು ಗಿರಿ ಈ ಕುರಿತಾಗಿ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಆಯೋಜನೆ ಮಾಡಲಾಗಿದೆ. ವಿಜಯನಗರ ಪ್ರಭಾರ ಎಸ್ಪಿ ಅರುಣಾಂಗ್ಷು ಗಿರಿ ಈ ಕುರಿತಾಗಿ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಜಿಲ್ಲೆಯಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಗಣಪತಿ ಪ್ರತಿಷ್ಠಾಪನೆ ಆಗುತ್ತೆ. ನಗರದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದೆ. ಅಶಾಂತಿ ಉಂಟು ಮಾಡಿದವರ ಮೇಲೆ ಕ್ರಮ ಕೈಗೊಳ್ತೇವೆ. ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕೆಯನ್ನ ವಹಿಸಿದ್ದೇವೆ. ಇನ್ನು ಜಿಲ್ಲೆಯಾದ್ಯಂತ ಒಂಬತ್ತು ಸಾವಿರ ಸಿಸಿಟಿವಿಗಳನ್ನು ಅಳವಡಿಸಿದ್ದೇವೆ. ಆರ್ನೂರಕ್ಕೂ ಹೆಚ್ಚು ಪೊಲೀಸ್ ಠಾಣೆ ಹಾಗೂ ಸಬ್ ಡಿವಿಷನ್ ಅಲ್ಲಿ ಮೀಟಿಂಗ್ ಅನ್ನ ಕೂಡ ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಅಂತ ಈ ವೇಳೆ ಎಸ್ ಪಿ ಅರುಣಾಂಗ್ಷು ಗಿರಿ ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ಇನ್ನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ರಾತ್ರಿ ಹತ್ ರಾತ್ರಿ ಹತ್ತು ಗಂಟೆಗೆ ಕ್ಲೋಸ್ ಮಾಡಿಸ್ತಿದ್ದಾರೆ. ಆಯೋಜಕರ ಜೊತೆ ವಾಲಂಟಿಯರ್ ಹಾಗೂ ಬೇರೆ ಬೇರೆ ಸರ್ಕಾರಿ ಇಲಾಖೆಗಳು ಮೀಟಿಂಗ್ ಕೂಡ ನಡೆಸಿವೆ. ಈ ಹಿಂದೆ ಹಬ್ಬದ ವೇಳೆ ಯಾರು ಅಶಾಂತಿ ಮಾಡಿದ್ದಾರೆ ಅವರ ಮೇಲೆ ಮುಂಜಾಗ್ರತಾ ಕ್ರಮವನ್ನ ಮಾಡಿಕೊಂಡಿದ್ದೇವೆ. ಎಲ್ಲಾ ತಾಲೂಕುಗಳ ಠಾಣಾ ವ್ಯಾಪ್ತಿಯಲ್ಲಿ ರೂಟ್ ಮಾರ್ಚ್ ಮಾಡಿದ್ದು ಇದರಿಂದ ಜನರಿಗೆ ನಂಬಿಕೆ ಬರುತ್ತೆ. ಜೊತೆಗೆ ಸೌಂಡ್ ಸಿಸ್ಟಮ್ ಆಯೋಜಕರು ಕೂಡ ಪೊಲೀಸರ ಜೊತೆ ಕೈ ಜೋಡಿಸಿ ಅದೇ ರೀತಿ ಬಂದ್ ಮಾಡಬೇಕು, ಸಿಸಿಟಿವಿಯನ್ನ ಅಳವಡಿಕೆ ಮಾಡಬೇಕು. ಜೊತೆಗೆ ಸುಮಾರು ಹೊಸಪೇಟೆ ನಗರದಲ್ಲಿ ಎಪ್ಪತ್ತು ಕಡೆ ಸ್ಥಳಗಳನ್ನ ಗುರುತಿಸಿ ನೂರ ಎಪ್ಪತ್ತು ಕಡೆ ಸಿಸಿಟಿವಿಯನ್ನ ಅಳವಡಿಸಿದ್ದೇವೆ ಅಂತ ಈ ಬಗ್ಗೆ ಪೊಲೀಸ್ ಎಸ್ ಪಿ ಆಗಿರುವಂತಹ ಅರುಣಾಂಗ್ಷು ಗಿರಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ವಿಜಯನಗರ ಎಸ್ಪಿ ಅರುಣಾಂಗ್ಷು ಗಿರಿ ಜೊತೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಮಾತುಕತೆ ನಡೆಸಿದ್ದಾರೆ, ನೋಡ್ಕೊಂಡು ಬನ್ನಿ.
ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಹಬ್ಬಗಳು ಕೂಡ ಬರ್ತಾ ಇವೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಜಯನಗರ ಜಿಲ್ಲಾ ಎಸ್ ಪಿ ಆದಂತ ಅರುಣಾಂಗ್ಷು ಗಿರಿ ಸರ್ ಕೂಡ ನಮ್ಮ ಜೊತೆ ಇದ್ದಾರೆ. ಯಾಕಂತ ಹೇಳಿದ್ರೆ ಗಣೇಶೋತ್ಸವ ಮತ್ತು ಈದ್ ಈದ್ ಮಿಲಾದ್ ಹಬ್ಬಗಳಿಗೆ ಯಾವ ರೀತಿಯಾದಂತ ಪೊಲೀಸ್ ಬಂದೋಬಸ್ತನ್ನ ಮಾಡ್ಕೊಂಡಿದ್ದಾರೆ, ಯಾವ ರೀತಿಯಾದಂತ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಅವರೇ ಸ್ವತಃ ಅವರನ್ನೇ ಮಾತಾಡ್ಸೋಣ, ಯಾವ ರೀತಿಯಾದಂತ ತಯಾರಿದೆ ಅಂತೇಳಿ. ಸರ್, ಈಗ ಇನ್ನೂ ಸ್ವಲ್ಪ ದಿನಗಳಲ್ಲಿ ಈಗ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಎರಡು ಹಬ್ಬಗಳು ಬರ್ತವೆ. ಈ ಒಂದು ಹಬ್ಬಗಳಿಗೆ ನಮ್ಮ ಪೊಲೀಸ್ ಇಲಾಖೆ, ವಿಜಯನಗರ ಪೊಲೀಸ್ ಇಲಾಖೆ ಯಾವ ರೀತಿಯಾದಂತ ಕ್ರಮಗಳನ್ನ ತೆಗೆದುಕೊಂಡಿದೆ, ಯಾವ ರೀತಿಯಾದಂತ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಂಡಿದೆ ಸರ್?
ವಿಜಯನಗರ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಗಣೇಶ ಪ್ರತಿಷ್ಠಾಪನೆ ಆಗುತ್ತಿದೆ. ಅದು ಮೆರವಣಿಗೆ ಆಗುತ್ತದೆ ಆ್ಯಂಡ್ ವಿಸರ್ಜನೆ ಕೂಡ ಆಗುತ್ತೆ. ಇದರ ಪ್ರಯುಕ್ತ ನಾವು ಸುಮಾರು ಆರುನೂರಕ್ಕಿಂತ ಹೆಚ್ಚು ಸ್ಟೇಷನ್ ಲೆವೆಲಲ್ಲಿ, ಸಬ್ ಡಿವಿಷನ್ ಲೆವೆಲಲ್ಲಿ ಹಾಗೂ ಎಸ್ ಪಿ ಲೆವೆಲಲ್ಲಿ ಮೀಟಿಂಗ್ಸನ್ನು ಮಾಡಿದ್ದೇವೆ. ಆಯೋಜಕರ ಜೊತೆ, ವಾಲಂಟಿಯರ್ಸ್ ಜೊತೆ, ಹಾಗೆ ಬೇರೆ ಬೇರೆ ಸರ್ಕಾರಿ ಇಲಾಖೆಗಳ ಜೊತೆ. ಇದರ ಇದರ ಜೊತೆ ನಾವು ಈ ಹಿಂದೆ ಇರುವ ಕಿಡಿಗಳು ಸಾಮಾಜಿಕದಲ್ಲಿ ಯಾರು ಅಶಾಂತಿ ಮಾಡಿದ್ದಾರೆ ಅವರ ಮೇಲೆ ಕೂಡ ನಾವು ಮುಂಜಾಗ್ರತಾ ಕ್ರಮವಾಗಿ ಬೌಂಡಿಂಗ್ ಓವರ್ ಪ್ರೊಸೀಜರ್ ಕೂಡ ಮಾಡಿದ್ದೇವೆ. ಇದಲ್ಲದೆ ನಮ್ಮ ಆ, ಬೇರೆ ಬೇರೆ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಹಾಗೂ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಕೂಡ ರೂಟ್ ಮಾರ್ಚಸ್ ಅನ್ನು ಕೂಡ ಮಾಡ್ತಾ ಇದ್ದೀವಿ with our police personnel to area domination ಮಾಡ್ತಾ ಇದ್ದೀವಿ. ಇದರಿಂದ ಜನರಲ್ಲಿ ಬೆಂಬಲ ಕೂಡ ಸಿಗುತ್ತೆ. ಆ, ಇದಲ್ಲದೆ ನಮ್ಮ ಜಿಲ್ಲಾಧಿಕಾರಿಯವರ ನೇತೃತ್ವದಲ್ಲಿ ಕೂಡ ಒಂದು ಸಭೆಯನ್ನು ಮಾಡಿದ್ದೇವೆ. ಶಾಂತಿ ಸಭೆಯನ್ನು ಇವತ್ತು ಟ್ವೆಂಟಿ ಏತ್ ಆಗಸ್ಟ್ ನಾವು ಮಾಡಿದ್ದೇವೆ.
ಓಕೆ, ಇದು ವಿಜಯನಗರ ಜಿಲ್ಲಾ ಎಸ್ ಪಿ ಆದಂತ ಅರುಣಾಂಶ ಅರುಣಾಂಕ್ಷ ಗಿರಿ ಅವರ ಮಾತು. ಏನು ಅಂತ ಹೇಳಿದ್ರೆ, ಮುಂಬರ್ತಕ್ಕಂತಹ ಈದ್ ಮಿಲಾದ್, ಗಣೇಶ ಚೌತಿ ಹಬ್ಬಗಳಿಗೆ ಪೊಲೀಸ್ ಇಲಾಖೆ ಸರ್ವಸನ್ನದ್ಧವಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಂಡಿವೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಕೈ ಹಾಕ್ತಕ್ಕಂಥವ್ರ ಮೇಲೆ ಕಾನೂನು ರೀತಿಯಾದಂತಹ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ತೇವೆ ಅನ್ನುವಂತಹ ಮಾತುಗಳನ್ನು ಕೂಡ, ಎಚ್ಚರಿಕೆ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥದ್ದು. ವಿಜಯನಗರದಿಂದ ಮಂಜುನಾಥ್, zee news Kannada.